ನಮಸ್ಕಾರ ಎಲ್ಲ ಪತ್ರಿಕೋದ್ಯಮದವರಿಗೆ ಮತ್ತು ಸಾರ್ವಜನಿಕರಿಗೆ ನಾನು ತಿಳಿಪಡಿಸುವುದೇನೆಂದರೆ ನನ್ನ ಮೇಲೆ ಒಂದು ಆಪಾದನೆ ಬಂದಿದೆ ಅದು ನಾನು ಕೆರೆಯ ಒಂದು ಸ್ಥಿತಿಯನ್ನೇ ನಾನು ಮಣ್ಣು ತಗೊಂಡಿದ್ದೀನಿ ಅಂತ ಯಾವುದೇ ಕಾರಣಕ್ಕೂ ಆ ಥರ ಇಲ್ಲ ಆ ಥರ ಏನಾದರೂ ಇದ್ದಲ್ಲಿ ಖಂಡಿತ ನಾನು ಅದಕ್ಕೆ ಶಿಕ್ಷೆಯನ್ನು ಪಡ್ಕೊತೀನಿ ನಂಬರ್ ಒನ್ ಅಲ್ಲಿ ಯಾವುದೇ ಕೆರೆ ಇಲ್ಲ ಅದು ಒಂದು ಹಿಡುವಳಿ ಜಮೀನು ಹಿಡುವಳಿ ಜಮೀನು ಪಕ್ಕದಲ್ಲಿ ಒಂದು ಹೊಳೆ ಹರಿಯೋವಂಥ ಪ್ಲೇಸು ಅಲ್ಲಿ ಎರಡು ಎರಡು ಅಡಿಯಷ್ಟು ಜಮಿ ಭೂಮಿ ಹೈಟ್ ಆಗಿದ್ದನ್ನು ನಾನು ಅದನ್ನು ತಗೋಬಂದು ನನ್ನ ಜಮೀನಿಗೆ ಫಿಲ್ ಮಾಡ್ಕೊಂಡಿದ್ದೀನಿ ನಂಬರ್ ಟು ನಾನು ಒತ್ತುವರಿ ಮಾಡ್ಕೊಂಡಿದ್ದೀನಿ ಅಂತ ಆಪಾದನೆ ಇದೆ ಒತ್ತುವರಿ ಯಾವುದೇ ಕಾರಣಕ್ಕೂ ಆಗಿಲ್ಲ ಅಲ್ಲೂ ಹೊಳೆ ಅರ್ದು ಅರ್ದು ನನ್ನ ಜಮೀನಿನ ಒಂದು ಇಪ್ಪತ್ತಡಿಯಷ್ಟು ಒಳೆಯಾಗಿ ಹೋಗಿದೆ ಅದನ್ನು ನಾನು ಗೆ ಹಾಕಿಕೊಂಡಿದ್ದೀನಿ ಸರ್ಕಾರದವರು ಯಾವಾಗ ಹದ್ಬಸ್ ಹಾಕ್ತಾರೋ ಆವಾಗ ನಾನು ಹದ್ಬಸ್ಸನ್ನು ತಗೊಂಡು ಅದರ ಪ್ರಕಾರ ನಾನು ಅಳತೆಯನ್ನು ತೊಗೊತೀನಿ ಒಂದೇ ಒಂದೇ ಅಡಿಯಷ್ಟು ನಾನು ಸರ್ಕಾರದ ಜಮೀನಾಗಲಿ ಒಳೆ ಆಗಲಿ ನಾನು ಮುಟ್ಲಿಕ್ಕೆ ಹೋಗೋಲ್ಲ ಅದು ನನಗೂ ಗೊತ್ತು ಅದನ್ನು ಅದು ತಗೊಳೋದ್ರಿಂದ ಏನು ಪ್ರಯೋಜನಕ್ಕೆ ಬರಲ್ಲ ನನಗೆ ನಾನೇನು ಇಲ್ಲಿ ವ್ಯವಸಾಯ ಮಾಡಿ ಇದು ಮಾಡ್ತಾ ಇಲ್ಲ ಮತ್ತು ಇನ್ನೊಂದೇನು ಅಂತ ಹೇಳ್ತಾ ಇದ್ದಾರೆ ಅಂದರೆ ಬಡಾವಣೆ ಅಕ್ರಮ ಬಡಾವಣೆ ಮಾಡಿ ಮಾಡಿದ್ದೀನಿ ಅಂತ ಇನ್ನೂ ಬಡಾವಣೆನೇ ಮಾಡಿಲ್ಲ ಇನ್ನು ಈಗಾಗ ಇವಾಗ ನಾನು ಪರ್ಮಿಷನ್ಗೆ ಓಡಾಡ್ತಾ ಇದ್ದೀನಿ ಇನ್ನೂ ಪರ್ಮಿಷನೇ ಬರ್ದಿರ ನಾನು ಲೇವಟ್ಟೆ ಮಾಡಿಲ್ಲ ಅದನ್ನು ಅಕ್ರಮ ಬಡಾವಣೆ ಅಂತ ಬೇರೆ ಹೇಳ್ತಾ ಇದ್ದಾರೆ ಆಮೇಲೆ ಇನ್ನೊಂದು ದೊಡ್ಡ ಆಪಾದನೆ ಏನು ಅಂದ್ರೆ ಕೋಟ್ಯಾಂತರ ರೂಪಾಯಿ ನಾನು ದುಡ್ಡನ್ನು ನುಂಗಾಕಿದ್ದೀನಿ ಅಂತ ಇದ್ರೆ ಎಲ್ಲಿ ಕೋಟ್ಯಾಂತ ರೂಪಾಯಿ ನುಂಗಿದ್ದೀನಿ ಯಾವ ಜಮೀನ್ ನಾನು ಬರ್ಸ್ಕೊಬಿಟ್ಟಿದ್ದೀನಿ ಯಾವ ಗೋಮಾಳನ ಬರ್ಕೊಂಡಿದ್ದೀನಿ ನಾನು ನನ್ನ ಸ್ವಾರ್ಜಿತದಿಂದ ಬಂದಿರತಕ್ಕಂಥ ದುಡ್ಡಲ್ಲಿ ಖಾಸಗಿ ವ್ಯಕ್ತಿಗಳಿಂದ ಜಮೀನನ್ನು ಖರೀದಿ ಮಾಡಿದ್ದೀನಿ ಯಾವುದೇ ಗೋಮಾಳ ಜಮೀನನ್ನು ಪ ಪರ್ಚೇಸ್ ಮಾಡಿ ಯಾವ ಪಿ ಲ್ಯಾಂಡು ತಗೊಂಡಿಲ್ಲ ಯಾವುದೇ ಕಾರಣಕ್ಕೂ ಅಂಥ ಜಮೀನಲ್ಲಿ ನಾನು ಯಾವುದಕ್ಕೂ ಹೋಗಿಲ್ಲ ಸೂಕ್ತ ದಾಖಲೆ ಇದ್ದಲ್ಲಿ ತಾವು ಖಂಡಿತ ನಮ್ಮನ್ನು ಎನ್ಕ್ವೈರಿ ಮಾಡಿ ಆಮೇಲೆ ಆಮೇಲೆ ಪ್ರಸ್ತುತ ಮುಂದೆ ಹೇಳ್ತೀನಿ ಏಕಾಏಕಿ ನೀವು ಮಾಧ್ಯಮದಲ್ಲಿ ಇನ್ನೊಬ್ಬರು ಮಾನ ಹರಾಜ್ ಆಗುವಂಗೆ ದಯವಿಟ್ಟು ಪ್ರಸಾರ ಮಾಡಬೇಡಿ ಏನು ಏನು ದಾಖಲಾತಿ ಇದೆ ಅಂತ ಆ ವ್ಯಕ್ತಿ ಹತ್ರನೂ ತಗೋಬೇಕಾಗಿತ್ತು ನನ್ನ ಹತ್ರನೂ ಕೇಳ್ಬೋದಾಗಿತ್ತು ನೀವು ಯಾವ್ದನ್ನು ಕೇಳಿದರೆ ಏಕಾಏಕಿ ನನ್ನ ಮೇಲೆ ಮಾನಹರಣ ಮಾಡ್ತಾ ಇದ್ದೀರಾ ದಯವಿಟ್ಟು ಇದು ಅಕ್ಷಮ್ಯ ಅಪರಾಧದ ಕೆಲಸ ಮಾಡಿ ದಯವಿಟ್ಟು ಇನ್ನು ಮೇಲಾದರೂ ಈ ರೀತಿ ಮಾಡೋದಂಗೆ ಸ್ವಲ್ಪ ನೋಡಿಕೊಂಡು ಪ್ರಸಾರ ಮಾಡಿ ನಾನು ಕೋಟ್ಯಾಂತರ ರೂಪಾಯಿ ಕಳ್ಕೊಂಡಿದ್ದೀನಿ ಹೊರ್ತು ಯಾರ ಹತ್ರನೂ ಪಡ್ಕೊಂಡಿಲ್ಲ ಯಾರು ದುಡ್ಡನ್ನು ನಾನು ತಿಂದಿಲ್ಲ ನನ್ನ ಜೀವನಮಾನದಲ್ಲಿ ನಾನು ಒಬ್ಬರಿಗೆ ಕೊಟ್ಟಿದ್ದೀನಿ ಹೊರತು ಒಬ್ಬರ ಹತ್ರ ತಗೊಂಡಿರ್ತಕ್ಕಂಥ ಪರ್ಸ್ನಾಲ್ಟಿ ನನ್ನದಲ್ಲ ದಯವಿಟ್ಟು ಇದನ್ನು ಅರ್ಥ ಮಾಡಿಕೊಂಡು ದಯವಿಟ್ಟು ನನ್ನನ್ನು ಆಶೀರ್ವದಿಸಿ ಮತ್ತೊಂದು ಅಪ್ರ ಆಪಾದನೆ ಮಾಡ್ತಾ ಇದ್ದೇನೆ ಇಲ್ಲಿ ರಾಜಕಾರಣ ಇನ್ನೂ ಶುರುವೇ ಮಾಡಿಲ್ಲ ನಾವು ಸರ್ಕಾರಿ ಆಸ್ತಿಗಳನ್ನ ನೋಡ್ಕೊಳ್ಳೋ ಅಂತ ಎಲ್ಲ ಮಾಡ್ತಾ ಇದ್ದಾರೆ ಅಂತ ದಯವಿಟ್ಟು ಆ ಥರ ಭಾವಿಸೋಕ್ಕೆ ಹೋಗ್ಬೇಡಿ ನಾನಿಲ್ಲಿ ರಾಜಕಾರಣ ಮಾಡಿ ಏನೋ ಒಂದು ಸಾಧನೆ ಮಾಡಿಬಿಡಬೇಕು ಅಂತೆಲ್ಲ ಬಂದಿದ್ದು ಕೇವಲ ನಾನು ನನ್ನ ಕೊಟ್ಟು ಹೋಬಳಿಯ ಏನೋ ಒಂದು ನಾನು ಹುಟ್ಟಿದ್ದೀನಿ ಬೆಳೆದಿದ್ದೀನಿ ನಾನು ಏನೋ ಒಂದು ಸೇವೆ ಮಾಡಲಿಕ್ಕೆ ಅಂತ ಬಂದಿದ್ದೀನಿ ಅಷ್ಟೇ ಹೊರತು ಯಾವುದೇ ಕಾರಣಕ್ಕೂ ಇಲ್ಲಿ ರಾಜಕಾರಣ ಬೆಳೆಸ್ಕೊಂಡು ನಾನೇನೋ ದೊಡ್ಡ ಮನುಷ್ಯ ಆಗಿಬಿಡಬೇಕು ಅಂತಿಲ್ಲ ಖಂಡಿತ ನನಗೆ ಅಷ್ಟೊಂದು ಆಸೆ ಇಲ್ಲ ನಾನು ಮಾಡತಕ್ಕಂಥ ವ್ಯಾಪಾರದಲ್ಲಿ ಸಂಪೂರ್ಣವಾಗಿ ನಾನು ಖುಷಿಯಾಗಿದ್ದೀನಿ ಈ ರಾಜಕಾರಣದಿಂದ ಏನು ಸಂಪಾದನೆ ಮಾಡ್ತೀನಿ ಅಂತ ಯಾ ಯಾವುದೇ ಕಾರಣಕ್ಕೂ ಭಾವಿಸಬೇಡ್ರಿ ಸಮಾಜಮುಖಿ ಕೆಲಸ ಮಾಡೋ ಮಾಡೋದನ್ನು ದಯವಿಟ್ಟು ಸ್ವ ಸ್ವೀಕರಿಸಿ ನಾನು ನನ್ನನ್ನು ಯಾವುದೇ ಕಾರಣಕ್ಕೂ ಆ ರೀತಿಯ ಅಪವಾದವನ್ನು ಒರೆಸಿ ನನ್ನನ್ನು ತೇಜೋವಧಿ ಮಾಡಬೇಡಿ